ಈ ದೇಶ ಉಳಿಬೇಕಾದ್ರೆ ಮೋದಿಯವರೇ ಬರ್ಬೇಕು.
ರಾಜಕೀಯ ವ್ಯಕ್ತಿಗಳು ಧರ್ಮವನ್ನು ಎಳೆದು ಜಾತಿ ಮಧ್ಯೆ ವಿಷ ಬೀಜ ಬಿತ್ತಿಸ್ತಾರೆ.
Mangaluru ಇಗೆ ಬಿಜೆಪಿ. ಕಾಂಗ್ರೆಸ್ ಇದ್ರೆ ಇಷ್ಟು ಹೊತ್ತಿಗೆ ಪಾಕಿಸ್ತಾನಿಗೆ ಹುಟ್ಟು ಕೊಟ್ಟು ಹೋಗ್ತಿದ್ರು.
ಒಂದ್ ತಲಿಗೆ ಮುನ್ನೂರು ರೂಪಾಯಿ, ಒಂದ್ ಕ್ವಾರ್ಟರ್ ಎಣ್ಣೆ, ಊಟ, ಖಾನಾವಳಿ ಊಟ.
ಗ್ಯಾರಂಟಿ ಕೊಟ್ಟಿದೆ, ಯಾರಿಂದ ತೆಗೆದು ಇನ್ನೊಬ್ಬರಿಗೆ ಗ್ಯಾರಂಟಿ ಕೊಡ್ತದೆ? ನಿಜವಾಗಿ ಆ ಗ್ಯಾರಂಟಿ ಅವಶ್ಯಕತೆ ಇಲ್ಲ.
ಬೆಸ್ಟ್ ಕ್ಯಾಂಡಿಡೇಟ್ ಪದ್ಮನಾಭ ಪೂಜಾರಿ.
ಯಾರು?
ಎರಡು ಸಾವಿರ ಕೊಟ್ಟು ಮೂರು ಸಾವಿರ ಒಂದು ಶರಾಬಿಗೆ ಜಾಸ್ತಿ ಮಾಡಿದ್ರೆ ಅದು ಬಂತ ಎಕಾನಮಿ ಅದು.
ನಮಗೆ ಬಿಟ್ಟಿ ಭಾಗ ಬೇಡ, ನಮಗೆ ನಮ್ಮ ದೇಶ ಒಳ್ಳೇದಿರ್ಬೇಕು.
Mangaluru ಇಗೆ ಬ್ರಜೇಶ್ ಚೌಟರೇ ಬರ್ತಾರೆ.
ಬಿಜೆಪಿ ಅಂತೆಲ್ಲ ಹೋಗಲಿಸುತ್ತಲೇ ಬರ್ತ ಯಾವುದು ನಮಗೆ ಈ ನಮ್ಮ ಇದರಲ್ಲಿ ಎಲ್ಲ ಮಾಡ್ತಾರೆ ಅದು ನೋಡ್ಬೇಕು.
ಮೋದಿ ಬಂದ್ರು ಒಂದೇ, ಬೇರೆಯವರು ಬಂದ್ರು ಒಂದೇ, rahul gandhi ಬಂದ್ರು ಒಂದೇ, ಎಲ್ಲ ಒಂದೇ.
ನಮ್ಮ ಊರು ನಮ್ಮ kudla ಬಲೆ ಚಾಪರ್ಕ ಅಂತ ಕರೆಯುವಂತ Mangaluru ಇಗೆ ಬಂದಿದ್ದೀವಿ ಮತದಾರನ ಮನದಾಳವನ್ನು ತಿಳ್ಕೊಳ್ಳೋದಕ್ಕೆ. nalin kumar kateel ಕಳೆದ ಬಾರಿ ಇದ್ರು ಬಿಜೆಪಿಯ ಭದ್ರಕೋಟೆ ಇದು ನೈನ್ಟೀನ್ ನೈನ್ಟಿಯಿಂದ ಕೂಡ. ಈಗ ಈ ಬಾರಿ ಹೊಸ ಸ್ಪರ್ಧೆ, ಮಿಥುನ್ ರೈ ಇಲ್ಲ, nalin kumar kateel ಇಲ್ಲ. ಈ ಬಾರಿ ಇರುವಂತದ್ದು ಪದ್ಮರಾಜ್ ಪೂಜಾರಿ ಕಾಂಗ್ರೆಸ್ನಿಂದ, ಬಿಜೆಪಿಯಿಂದ ಬ್ರಿಜೇಶ್ ಚೌಟ. ಹಾಗಾದ್ರೆ Mangaluru ಇನ ಜನರ ಮನದಲ್ಲೇನಿದೆ, ಯಾರನ್ನ ಈ ಬಾರಿ ಗೆಲ್ಸೋದಿಕ್ಕೆ ಹೊರಟಿದ್ದಾರೆ, ಮತದಾರನ ಮನದಾಳ ಅಂತ ತಿಳ್ಕೊಳ್ಳೋದಕ್ಕೆ ನಾವಿದೀವಿ Mangaluru ಇನಲ್ಲಿ. ಈಗ ಚುನಾವಣೆ ಬಂತಲ್ಲ, Mangaluru ಇಗೆ ಯಾರು ಸಮರ್ಥ ಅಭ್ಯರ್ಥಿ, ಯಾರಾದ್ರೂ ಒಳ್ಳೇದು?
ಹೌದು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ.
ಹೌದಾ, ಯಾಕೆ?
ಯಾಕಂದ್ರೆ ಅವ್ರು ದೇಶ ಸೇವೆ ಮಾಡಿದ್ದಾರೆ, ಮುಂದಿನ ದೇಶ ಸೇವೆ ಮಾಡ್ತಾರೆ. ಬೇರೆಯವರ ಬೇರೆಯವ್ರಿಗಿಂತ ಅವರು ಉತ್ತಮ ಕ್ಯಾಂಡಿಡೇಟ್. ಮತ್ತು ಮೋದಿಯವರದ್ದು ನಮ್ಗೆ ಬೇಕೇ ಬೇಕು. ದೇ- ದೇಶ ಈ ದೇಶ ಉಳಿಬೇಕಾದ್ರೆ ಮೋದಿಯವರೇ ಬರ್ತದೆ. Mangaluru ಅಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲೇ ಬರ್ತದೆ. ನಾನ್ನೂರ ಹದಿನೈದು ಬರ್ತದೆ ಬಿಜೆಪಿ.
ಯಾಕೆ ಅಷ್ಟೊಂದು?
ಯಾಕಂದ್ರೆ ನೀವು ಏನು ಮಾಡಲಿಲ್ಲ ಅವರು ಅದೇ ಹೇಳಿ, ನೀವು ಅವ್ರು ಏನು ಮಾಡಲಿಲ್ಲ ಅಂತ ಅದೇ ಹೇಳಿ. ಏನು ಮಾಡಿದ್ದಾರೆ ಅಂತ ನನ್ನ ಹತ್ರ ಕೇಳಿದರೆ I got so many achievements which I can not elaborate you.
Jobs ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹೇಳ್ತಾರೆ ನೋ- ನೋಡಿ, ಬ್ಲ್ಯಾಕ್ ಮನಿ ತರಲಿಲ್ಲ ಅಂತ ನಮ್ಮ ದೇಶದಲ್ಲಿ ಇಲ್ಲ ಅದು. ಅದು ಅವ್ರವ್ರ ಕೌಂಟ್ ದೇಶದ್ದು ಅವರದ್ದೇ ರೂಲ್ಸ್ ಇದೆ, ರೆಗ್ಯುಲೇಷನ್ ಇದೆ. ಅದ್ರ according to rules and regulation it will come. Jobs ನಿಮಗೆ ನೆನ್ ನೆನ್ಪುಂಟ ಇಲ್ಲ ಗೊತ್ತಿಲ್ಲ, ಮುದ್ರೆ ಯೋಜನೆಯಲ್ಲಿ ಕೋಟ್ಯಾಧೀಶ ಜ ಕೋಟ್ಯಾಧೀಶ ಜ- ಕೋಟ್ಯ ಕೋಟಿಗಿಂತಲೂ ಹೆಚ್ಚು ಜನರಿಗೆ ಮುದ್ರೆ ಯೋಜನೆಯಲ್ಲಿ ಲೋನ್ ಕೊಟ್ಟಿದ್ದಾರೆ. ಈ ಮೀನ್ ಟು ಸೇ ನಮ್ಮದು ಜಾಬ್ ಕೊಡುವಂಥದ್ದಲ್ಲ, ಜಾಬ್ ಕ್ರಿಯೇಟರ್ಸ್. ಈಗ ಮೀನನ್ನು ತಿನ್ಲಿಕ್ಕೆ ಕೊಡಬಾರ್ದು. You you have to teach how to catch the fish. ಇವ್ರೇನು ಮಾಡ್ತಾರೆ, ನಿಮ್ಮದು ಆ ಗ್ಯಾರಂಟಿ ಈ ಗ್ಯಾರಂಟಿ, ದೇಶವನ್ನು ದಿವಾಳಿ ಮಾಡ್ತಾರೆ, ಮಾರಿ ಬಿಡ್ತಾರೆ. ಶ್ರೀಲಂಕಾ ಪಾಕಿಸ್ತಾನ ಏನಾಗಿದೆ ಈಗ, ಅದೇ ರೀತಿ ನಮ್ಮ ಭಾರತವನ್ನು ತರ್ತಾರೆ. ಎರಡು ಸಾವಿರ ಕೊಟ್ಟು ಮೂರು ಸಾವಿರ ಒಂದು ಶರಾಬಿಗೆ ಜಾಸ್ತಿ ಮಾಡಿದರೆ ಅದು ಬಂತ ಎಕಾನಮಿ? ಅದು it is not economy. ನಿಮ್ಮ ಹತ್ರ ಒಂದು ರೋಡ್ ಕೆಲಸ ಮಾಡಲಿ ದುಡ್ಡಿಲ್ಲ ರೀ. ಹಾಂ, ಏನಾದರೂ ಒಂದು ಅಭಿವೃದ್ಧಿ ಮಾಡಿದ್ದೀರಾ? ಯಾವುದಾದ್ರೂ ಇಷ್ಟು ತಿಂಗಳಾಯ್ತಲ್ಲ, ಏನಾದರೂ ಒಂದು ಉದ್ಘಾಟನೆ ಮಾಡಿದ ನೆನಪುಂಟ ನಿಮಗೆ? ಮುಂಚೆ ಮಾಡಿದವ್ರದ್ದೇನಾದ್ರೂ ರಿಬ್ಬನ್ ಕಟ್ ಮಾಡ್ತೀರ ವಿನಾ ಈಗ ನೀವು ಯಾವುದಾದ್ರೂ ಮಾಡಿದ್ದೀರಿ ತೋರಿಸಿ. ಈಗ ಒಂದು ಒಂದು ವರ್ಷನ ಹತ್ರ ಹತ್ರ ಆಯ್ತು ನಿಮ್ದು, ಏನು ಮಾಡಿದ್ದೀರಾ ತೋರಿಸಿ. ಎಷ್ಟು ಎಷ್ಟು ಸಾವಿರ ಕೋಟಿದ್ದು ಕೆಲಸ ಮಾಡಿದ್ದಾರೆ? ಯಾರು ಕೇಳಿದ್ರು ಕರೆಂಟ್ ಫ್ರೀ ಕೊಡಿ ಅಂತ? Who ask you? ಇದು ನಮ್ಮ ಜೇಬ್, ಇವ್ರ ಕೈಯಿಂದ ಕೊಡ್ತಾ ಇಲ್ಲ. ಡಿ ಕೆ ಮನೆಯಿಂದ ಅಲ್ಲ, ಸಿದ್ದರಾಮಯ್ಯ ಮನೆಯಿಂದ ಅಲ್ಲ, ದೇಶದ ಕ ರಾಜ್ಯದ ದುಡ್ಡನ್ನೇ ನಮಗೆ ಟೋಪಿ ಹಾಕ್ತಾ ಇದ್ದಾರೆ. ಯಾರ್ದಾರ ಆಸ್ತಿ ಮಾಡಿ ಕೊಡ್ತಾ ಇದ್ದಾರಾ?
ಅಭಿವೃದ್ಧಿ ಆಗಬೇಕು ಅಲ್ಲ, ಮೂಲ ಸೌಕರ್ಯ ಇಲ್ಲ ಸರಿಯಾಗಿ. ಮತ್ತೆ ಇಲ್ಲಿ ಕೋಮುವಾದ ಜಾಸ್ತಿ ಆಗಿದೆ. ಆ ಯಾವುದಕ್ಕೂ ರಾಜಕೀಯವನ್ನು ಧರ್ಮಕ್ಕೆ ಎಳೆಯುತ್ತಾ ಬರ್ತಾರೆ. ಆ ಎಲ್ಲಿ ಭಾಷಣ ಆದರೂ ಸಹ ಯಾವುದೇ ಧರ್ಮದ ವ್ಯಕ್ತಿ ಮಾ ರಾಜಕೀಯ ವ್ಯಕ್ತಿಗಳು ಧರ್ಮವನ್ನು ಎಳೆದು ಜಾತಿ ಮಧ್ಯೆ ವಿಷ ಬೀಜ ಬಿತ್ತಿಸ್ತಾರೆ. ಇದು ಪ್ರಥಮವಾಗಿ ಇಲ್ಲಿಂದ ತೊಲಗಬೇಕು. ಮೊದಲು ದಕ್ಷಿಣ ಕನ್ನಡ ಎಂದರೆ ಅನೇಕ ಪ್ರವಾಸಿಗರ ತಾಣ ಆಗ್ತಿತ್ತು ಇದು. ಆ ಇಂಡಸ್ಟ್ರಿ ಏರಿಯಾ, ಕೈಗಾರಿಕೆ ಮುಂತಾದ. ನಮಗೆ ಇಲ್ಲಿ ಜಾತಿ ಧರ್ಮದ ವಿಷಯ ಅಗತ್ಯವೇ ಇಲ್ಲ. ಇದೊಂದು ವಿಷ ಬೀಜ ಇಲ್ಲಿಂದ ಕಿತ್ತೋಗಬೇಕು. ಆ ಯಾವುದೇ ಇರಲಿ, ಹಿಂದೂ ಆಗಲಿ ಮುಸಲ್ಮಾನ ಯಾವುದೇ ಆಗ್ತಾ ಇರಲಿ, ಒಂದು ಊರು ಅಭಿವೃದ್ಧಿ ನಮಗೆ ಮೊದಲ ಆದ್ಯತೆ. ಇಲ್ಲಿ ಧರ್ಮದ ವಿಷಯ ನಮಗೆ ಅಗತ್ಯ ಇಲ್ಲ.
ಯಾರು ಬಂದ್ರೆ ಈಗ ಬ್ರಿಜೇಶ್ ಚೌಟ್ರು, ಪದ್ಮನಾಭ ಪೂಜಾರಿ ಇದಾರೆ, ಯಾರು ಸೂಕ್ತ?
ಹಾ ಆದ್ರೆ ಈಗ ವ್ಯಕ್ತಿ ಮೇಲೆ ನಾವು ಹೇಳಿದ್ರೆ ನಮಗೆ ಅಷ್ಟು ಇದು ಕಾಣಲ್ಲಲ್ಲ. ಹಾ ನಮಗೆ ಎಲ್ಲರೂ ಸಹ ಬೇಕು, ಬ್ರಿಜೇಶ್ ಚೌಟ ಸಹ ಬೇಕು, ಪ- ಪದ್ಮನಾಭ ಆರ್ ಆರ್ ಪೂಜಾರಿ ಸಹ ಬೇಕು. ನೋಡಿ, ನಮಗೆ ಹಾಗೆ ಕೇಂದ್ರದ ಬಗ್ಗೆ ಅಷ್ಟು ಏನು ತೃಪ್ತಿಕರ ಕಾಣಲ್ಲ ನಮಗೆ. ಯಾವುದೇ ವಿಷಯಕ್ಕೂ ನಮಗೆ ಮಂದಿರ, ಮಸೀದಿ, ಪಾಕಿಸ್ತಾನ ಇದೆಲ್ಲ ನಮಗೆ ಅಗತ್ಯ ಇಲ್ಲ. ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು ಅಷ್ಟೇ. ಮೋದಿ ಬಗ್ಗೆ ನಮಗೆ ಏನು ಕೀಳರಿಮೆ ಇಲ್ಲ.
ಬಟ್ ಎಕಾನಮಿ ಡೆವಲಪ್ ಆಗ್ತಾ ಇದೆ, ಎಕಾನಮಿ ಬೆಳೀತಾ ಇದೆ, ಮೂರನೇ ಸ್ಥಾನಕ್ಕೆ ತಗೊಂಡು ಹೋಗ್ತೀವಿ ಅಂತಾರಲ್ಲ, ಮೋದಿ ಹೇಳ್ತಾರೆ
ಯಾರು ಯಾರು ಹೇಳುದು? ಅವ್ರು ಹೇಳುವುದಲ್ಲ, ಆಡಳಿ ಆ- ಆಡಳಿತ ಆಡಳಿತ ನಡೆಸುವವರು ಹೇಳುವುದಲ್ಲ ವಿಶ್ವಗುರು ನಾವು ಅಂತ.
ತಗೊಂಡೋಗಿಲ್ವಲ್ಲ, ಹತ್ತರಿಂದ ಐದಕ್ಕೆ ತಂದಿದೀವಿ ಅಂತಾರೆ.
ಅಂತ ಭಾವನೆ ವಿಪಕ್ಷನವರು ಹೇಳ್ಬೇಕು.
ಬ್ರಿಜೇಶ್ ಚೌಟ್ರು Mangaluru ಇಗೆ ಬಿಜೆಪಿನೇ ಯಾಕೆ?
Mangaluru ಇಗೆ B J P guarantee, guarantee B J P. ಯಾ ಗೆದ್ದಿಲ್ಲ, ಅವರೇ ಗೆಲ್ಲಬೇಕು.
ಈಗಾಗ್ಲೇ ನಾಲ್ಕೈದು ಬಾರಿ ಗೆದ್ದಾಗಿದೆ.
ನಮಗೆ ಮೋದಿ ಬೇಕು, ಮೋದಿ ಬೇಕು. ಯಾಕಂದರೆ ನಮ್ಮ ದೇಶವನ್ನು ಈಗ ಉಳಿಸಿದ್ದಂದರೆ ಅವರೇ. ಕಾಂಗ್ರೆಸ್ ಇದ್ದರೆ ಇಷ್ಟೊತ್ತಿಗೆ ಪಾಕಿಸ್ತಾನಿಗೆ ಹುಟ್ಟು ಕೊಟ್ಟು ಹೋಗ್ತಿದ್ರು. ಮತ್ತು ಇವರು ಫ್ರೀ ಫ್ರೀ ಅಂತಾರೆ. ಯಾರಿಗೆ ಫ್ರೀ? ಎಂಥ ಫ್ರೀ ಅದು ಹೇಳಿ. ಯಾರ್ದು ತೆಗೆದು ಯಾರಿಗೆ ಫ್ರೀ ಫ್ರೀ ಕೊಡುದು ಅವರು?
ಸುಲಭ ಆಗ್ಲಿ ಜೀವನ ಅಂತ, ಸುಲಭ ಆಗ್ಲಿ ಎಲ್ಲರಿಗೂ. ಎರಡ್ ಸಾವಿರ ಕೊಟ್ರೆ ಕಷ್ಟ ಇದ್ದವ್ರಿಗೆ ಸುಲಭ.
ಆ ಹೌದೌದು, ಎರಡು ಸಾವಿರ ಕೊಟ್ಟು ಎರಡು ಸಾವಿರ ನಿಮ್ಮ ಹತ್ರ ತಗೊಳ್ತಾರೆ. ಅದು ಯಾರಿಗೆ ಫ್ರೀ ಕೊಡುವುದು ಏನಿಲ್ಲ. ಈಗ ಮನೆ ಟ್ಯಾಕ್ಸ್ ಎಲ್ಲ ಎರಡೆರಡು ಮೂರು ಮೂರು ಸಾವಿರ ಜಾಸ್ತಿ ಮಾಡಿದ್ದಾರೆ. ಇವರು ಬಂದು ಏನು ನಮಗೆ ಲಾಭ ಇಲ್ಲ. ಅರವತ್ತೈದು ವರ್ಷ ಇವರು ಆಡಳಿತ ಮಾಡಿದರು, ಏನು ಮಾಡಿದ್ದಾರೆ? ನಿಮಗೆ ಚಾನೆಲ್ನವರಿಗೆ ಗೊತ್ತುಂಟಲ್ಲ ಮಾಡಿದ್ದೆಂಥದ್ದು. ಯಾವಾಗ ನೋಡಿದ್ರೆ ನಾವು ಸಾಲ ಸಾಲ ಸಾಲ. ಹೇಗೆ ಸಾಲ ಅಂತ ನಮ್ದು ಇಲ್ಲಲ್ಲ. ಆ ಈಗ ಇವರು ಆ ಹಾ, ತೋರಿಸ್ಲಿ ಅವರು, ಅವ್ರು ತೋರಿಸ್ಲಿ ಸಾಲ ಮಾಡಿದಾರಂತ ಇವ್ರು ಹೇಳ್ತಾರಲ್ಲ, ಸಾ ತೋರಿಸ್ಲಿ.
ಮೋದಿನೂ ಸಾಲ ಮಾಡಿದಾರಂತಾರಲ್ಲ,
ಹಾ, ಅವರು ಈಗ ಖಾಲಿ ಬೊಬ್ಬೆ ಹೊಡುವುದಿಲ್ಲ, ಓಟ್ ಬರುವಾಗ ಮಾತ್ರ ಬೊಬ್ಬೆ ಹೊಡೆಯುವುದಿಲ್ಲ. ನಾವು ಹೇಳುದು ಎಷ್ಟ, ಇವರು ಅರವತ್ತೈದು ವರ್ಷ ಆಡಳಿತ ಮಾಡಿ ನಮಗೆ ಏನು ಕೊಟ್ಟರು? ನಮ್ಮನ್ನು ಸಾಲಕ್ಕೆ ಹಾಕಿದ್ದಲ್ಲ. ಈಗ ಅದರಲ್ಲಿ ನಾವು ಪೆಟ್ಟು ತಿಂತಾ ಇದ್ದೀವಿ.
ಈಗ ಈ ಬಾರಿ ಮ- ಹಂಗಾರೆ ಕೇಂದ್ರದಲ್ಲಿ ಮೋದಿ
ಮೋದಿ ಗ್ಯಾರಂಟಿ ಮೋದಿ.
ಈಗ ಅದರ ಬಗ್ಗೆ ಅಲ್ಲಿ ನಮಗೆ ಮಾಹಿತಿ ಹೇಳುವುದಂದ್ರೆ ವಿಜಯ ಪೂಜಾರು,
ಯಾರು? ಪದ್ಮರಾಜ್ ಪೂಜಾರಿ.
ಪದ್ಮನಾಭ ಪೂಜಾರಿ ಬರ್ಬೋದು.
ಹೌದಾ? ಕಾಂಗ್ರೆಸ್ ಈ ಬಾರಿ ಸ್ವಲ್ಪ ಮುಂದೆ ಇದೆ.
ಮುಂದೆ ಇದೆ.
ಅಂದ್ರೆ ನಳಿನ್ ಕುಮಾರ್ ಕಟೀಲ್ ಮೂರ್ ಸಾರಿ ಗೆದ್ದಿದ್ರು, ಈ ಬಾರಿ ಬದಲಾವಣೆ ಆಗ್ಬೋದಾ?
ಅದೇ. ಹೌದು, ಆದ ಕಾರಣ ಬಿಜೆಪಿ ಫೈಟ್ ಇದೆ, ಇಲ್ಲ ಅಂತ ಇಲ್ಲ, ಬಿಜೆಪಿ ಬರ್ಬೋದು.
ಹ್ಮ್
ಎಲ್ಲಿಗೆ ಆಗಲ್ಲ, ಜನಗಳಿದ್ದು ಕೈಯಲ್ಲಿ ಇರುವುದೆಲ್ಲ. ಮತದಾನವನ್ನು ಯಾರಿಗೆ ನೀಡ್ತಾರೆ, ಏನು ಮಾಡ್ತಾರೆ ಅಂತ ಹೇಳಿ ಅವ್ರ ಕೈಯಲ್ಲಿ ಇರುವುದು.
ಹ್ಮ್
ಆ ಥರ ಇದೆ ನಮ್ಮದು ಮಾಹಿತಿ.
ಆತರ ಇದೆ. ಮೋದಿ ಎರಡು ಬಾರಿ ಪ್ರಧಾನಿ ಆಗಿದ್ದಾರೆ, ಮೂರನೇ ಬಾರಿ ಆಗ್ತಾರ ಹೇಗೆ ಮೋದಿ?
ತೊಂದರೆ ಇಲ್ಲ. ಮೋದಿ ಪ್ರಧಾನಿ ಆಗ್ತಾರೆ ಮೂರನೇ ಬಾರಿ.
ಹ್ಮ್
ಅವ್ರದ್ದು ಬಗ್ಗೆ ಅಲ್ಲಿ ಏನು ಮಾತಾಡ್ಲಿಕ್ಕಿಲ್ಲ. ಅವರು ನಮ್ಮ ದೇಶವನ್ನು ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅಂತ ಏನಿಲ್ಲ. ಅವ್ರ ಬಗ್ಗೆ ಅಲ್ಲಿ ಯಾವಾಗಲೂ ಮಾತಾಡ್ಬೋದು ಅವ್ರ ಬಗ್ಗೆ ಅಲ್ಲಿ.
ಹ್ಮ್ Mangaluru ಚೆನ್ನಾಗಿ
ಆದರೆ ಅವರು ಕೆಳಗಿದ್ದವರೇ ಸ್ವಲ್ಪ ಬೇಡದ್ದೆಲ್ಲ ಮಾಡಿಕೊಂಡು ನಡ್ತಾ ಇದ್ದಾರೆ ಅವ್ರದ್ದೇ ಸರಿಯಲ್ಲಿ.
nalin kumar kateel ಇದ್ರೆ ಬರ್ತಾ ಇದ್ರ ಮತ್ತೆ?
ನಳಿನ್ ಕಟೀಲ್ ಕುಮಾರ್ದು ಏನಂದ್ರೆ ಎಲ್ಲರೂ ಹೇಳ್ತಾ ಇದ್ದಾರೆ ಕೆಲಸದ ಬಗ್ಗೆ ಅಲ್ಲಿ ಸ್ವಲ್ಪ ಹಿಂದೆ ಅವರು ಅಷ್ಟು ಏನು ಇಂಪ್ರೂವ್ಮೆಂಟ್ ಕೆಲಸ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ರು.
Mangaluru ಇಗೆ ಬಿಜೆಪಿ.
ಬಿಜೆಪಿನ? ಬಿಜೆಪಿ ಬಿಜೆಪಿ ಇಷ್ಟು ವರ್ಷ ಮಾಡಿ ಒಂದಷ್ಟು ಕೆಲಸಗಳೇ ಆಗಿಲ್ಲಲ್ಲ Mangaluru ಲ್ಲಿ.
ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್. ಆಗಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ಹಿಂದ್ಗಡೆ ತುಂಬಾ ಈಗ ಏನು ಇಲ್ಲಿಂದ ಮಾಡುದಂತ ಅಲ್ಲಲ್ಲ, ಮೇಲ್ಗಡೆಯಿಂದ ಬರ್ಬೇಕು, ಒಬ್ರಿಂದ ಒಬ್ರಿಂದ ಒಬ್ರಿಗಾಗಿ ಇಲ್ಲಿ ತನಕ ಬರ್ಬೇಕಾದ್ರೆ ಏನೆಲ್ಲ ಅಲ್ಲಿ ಆ, ನಡುವಲ್ಲಿ ಏನೆಲ್ಲ ಆಗ್ತದೆ ಅಂತ ಅದು ನಮಗೆ ಗೊತ್ತಿರುದಿಲ್ಲ, ಗೊತ್ತಾಯ್ತಾ? ನಾವು ಹೇಳ್ತೇವೆ ಆಗ್ಲಿಲ್ಲ ಈಗಿಂತ, ಆದ್ರೆ ಯಾವ ರೀತಿಯಿಂದ ಸರ್ಕಾರದಿಂದ ಬಂದು ಇಲ್ಲಿ ತನಕ ತಲುಪ್ತದೆ ತಲುಪುದಿಲ್ಲ ಅದು ನಮಗೆ ಗೊತ್ತಿರುದಿಲ್ಲ. ಹೇಳುವಾಗ ಹೇಳ್ತಾರೆ ಬಿಜೆಪಿ ಅವ್ರು ಮಾಡ್ತಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ಅದರದ್ದು ಹಿಂದಿನ ಕಾರ್ಯಕ್ರಮಗಳು ನಮ್ಗೆ ತಿಳಿದವರು ಕೆಲವರಿಗೆ ಗೊತ್ತಿರ್ತದೆ, ತಿಳ್ಕೊಳ್ಳುವವರಿಗೆ, ತಿಳ್ಕೊಳ್ಳೋದವರಿಗೆ ಗೊತ್ತಿರ್ತದೆ.
ಕಾಂಗ್ರೆಸ್ ಗ್ಯಾರಂಟಿ ನಿಮಗೆ ತಲುಪ್ತಾ ಇದೆಯಾ?
ಯಾವುದು?
ಗೃಹಲಕ್ಷ್ಮಿ, ಶಕ್ತಿ.
ಹೌದು ಹೌದು, ಗೃಹಲಕ್ಷ್ಮಿ ಸಹ ತಲುಪ್ತಾ ಇದೆ. ಆದ್ರೆ ಎಲ್ಲರೂ ಏನಂದ್ರೆ ನಮ್ಮಿಂದ ನಮ್ಗೆ ಎಲ್ಲರಿಗೂ ಕೊಡ್ತಿರುವ ಉಪಯೋಗವನ್ನು ನಾವು ತೆಗೆದುಕೊಳ್ಳುವ ಯಾಕೆ ಬಿಡ್ಬೇಕು? ಈಗ ಗವರ್ಮೆಂಟ್ ನಮ್ಮಿಂದಲೇ ಹಣ ತಗೊಂಡು ಸರ್ಕಾರ ನಡೆಸ್ತಿರುವಾಗ ಅದರಿಂದ ಬಡ ಹಾ ಹಾ ನಮ್ದೇ ಹಣವನ್ನು ನಾವು ತಗೊಳ್ಳಿ.
ನಮ್ದೇ ಹಣ ನಮ್ದೇ ಹಣ ಅಲ್ವಾ?
ಈಗ ನಾವು ಆ, ಕಾಂಗ್ರೆಸ್ ಪಕ್ಷ ಅಲ್ಲ, ಬಿಜೆಪಿ ಪಕ್ಷ ಹಾ ಕಷ್ಟದಲ್ಲಿರುವ ಕೊಡ್ತಾ ಇದ್ದಾರೆ.
ಕಷ್ಟದಲ್ಲಿರೋರಿಗೆ ಕೊಡ್ತಾ ಇದ್ದಾರೆ ಅವರು ಅಂತ.
ಈ ಮುಂದೆ ಕೊಟ್ಟು ಹಿಂದೆ ಕೊಟ್ಟಿರ್ಲಿಲ್ಲ. ಕೊಟ್ಟಿರುವ ಅವಕಾಶವನ್ನು ನಾವು ಯಾಕೆ ತಪ್ಪಿಸಿಕೊಳ್ಬೋದು? ಈಗ ಬಿಜೆಪಿಲಿ ಇರೋರು ಬೇಡ ಅಂತ ಹಿಂದ್ಕೊಂಡು ಹಿಂದೆ ಕಿತ್ಕೊಂಡು ಕುತ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಆ ಅದರಿಂದ ನಮ್ಮ ಹಣವನ್ನು ನಾವು ತಗೊಂಡು ನಾವು ಮಾಡೋದಕ್ಕೆ ಏನಿದೆ ಅದರಲ್ಲಿ? ಆ ರೀತಿಯಾಗಿ ಖಂಡಿತವಾಗಿ ಎಲ್ಲರೂ ಉಪಯೋಗ ತಗೊಳ್ಳೇಬೇಕು.
ಯಾರು ಹಾಕ್ತಾರ ಅವ್ರಿಗೆ ಜೈ ಅನ್ನೋದು.
ಓಟು
ಓಟ್ ಯಾರು ರೊಕ್ಕ ಹಾಕ್ತಾರ ಅವ್ರಿಗೆ ಹಾಕೋದು, ಅದ್ರಲ್ಲಿ ಏನಿದೆ?
ನೋಟ್ ಯಾರು ಕೊಟ್ರು ಅವ್ರಿಗೆ ಓಟು.
ಹ್ಮ್ ಹಾಗೆ ದುನಿಯಾನ ಹಂಗೈತಲ್ಲ ಸರ್, ಈಗ ದುನಿಯಾನ ಹಂಗೈತಲ್ಲ.
ಈಗ ನೀವು
ನಾವು ಕೊಟ್ಟಿವಿ ಮಾಲ್ ಕೊಟ್ರಿ, ಇಲ್ಕಂಡ್ ಕೊಡಲ್ಲ ಅವರು. ಒಂದು ಹಗ್ಗನೂ ಬರೋದಿಲ್ಲ, ಹೌದಲ್ಲ?
ನೇಣು ಹಾಕೊಳಕ್ಕೆ.
ನೀನ್ ಹಾಕೊಳಕ ಈಗ ಹಾಸ್ಪಿಟಲ್ಗೆ ಹೋದಪ್ಪ ಮುಗಿದು ಹೋತ ಬಿಲ್. ಹತ್ತು ರೂಪಾಯಿ ಗುಳಿಗೆ ಇರ್ತಾರ, ನೂರು ರೂಪಾಯಿ ಬಿಲ್ ಮಾಡಿರ್ತಾರ ಅವ್ರು. ಸುಳ್ಳ ಕಾಲು ಮುರಿದ್ರಲ್ಲ ಏನೋ ಅಷ್ಟು ಡಬ್ಬಿ ಮಾಡಿ ಒಂದು ಐವತ್ತು ಸಾವಿರ ಬಿಲ್ ಮಾಡಿಬಿಟ್ಟಿರ್ತಾರೆ ನಡಿ. ಆಮೇಲೆ ಮಾಡ್ತಾರೆ ಬಿಲ್ ಆಗಿಂದ ಬಾಡಿ ಬೇಕಪ್ಪ ಅಂದ್ರೆ ರೊಕ್ಕ ಕಟ್ರಿ ತೊಗೊಂಡೋಗ್ರಿ ಅಂತಾರೆ. ಒಂದ್ ತಲಿಗೆ ಮುನ್ನೂರು ರೂಪಾಯಿ, ಒಂದ್ ಕ್ವಾರ್ಟರ್ ಎಣ್ಣೆ, ಊಟ, ಖಾನಾವಳಿ ಊಟ. ಬೇರೆಯವ್ರು ಬರೋಕ್ ಮಾರ.
ಹಾ, ಬದಲಾವಣೆ ಬೇಕು.
ಹ್ಮ್
ಯಾರು ಯಾರಾದ್ರೂ ಒಳ್ಳೆಯವರು ಅನ್ನಿಸ್ತಾರ?
ಈಗ ಜಾಸ್ತಿ ರೊಕ್ಕ ಯಾರು ಕೊಡ್ತಾರ ಅವ್ರು ಕೊಟ್ರು ಬಂದ್ರೆ ಚಲೋ ಆಯ್ತಲ್ಲ. ಕಡಿಮೆ ರೊಕ್ಕ ಆದ್ರೆ ಈಗ ನೋಡಿ, ಈಗ ಒಂದ್ ಪ್ಲೇಟ್ ಮೊದ್ಲೇ ಕಿಲಿ ಮೂವತ್ತಿತ್ತು, ಈಗ ನಲ್ವತ್ತಾಗಿ ಮತ್ತೆ ಹತ್ತು ರೂಪಾಯಿ ಯಾರು ಕೊಡಬೇಕು.
ಬ್ರಿಜೇಶ್ ಚೌಟ.
ಹಾ, ಯಾಕೆ
ಯಾಕೆಂದರೆ ಅವರು ಒಂದನೇಗೆ ನಮ್ಮ ಆರ್ಮಿಯಲ್ಲಿದ್ದವರು, ಮಿಲ್ ಮಿಲ್ಟ್ರಿ ಅವರು ಇದ್ದವರು, ಅವರಿಗೆ ಒಂದು ದೇಶದ ಬಗ್ಗೆ ಅಭಿಮಾನ ಇರ್ತದೆ. ಮತ್ತು ಯುವ ನಾಯಕ ಒಳ್ಳೆಯ ಇದುಂಟು, ಅವರು ಮಾಡ್ತಾರೆ. ಯಾಕೆಂದರೆ ಮೋದಿ ಇದ್ದರೆ ಅದು ಚ- ಆಗುವ ಸಾಧ್ಯತೆ ಉಂಟು. ಗ್ಯಾರಂಟಿ ಕೊಟ್ಟಿದೆ, ಯಾರಿಂದ ತೆಗೆದು ಇನ್ನೊಬ್ಬರಿಗೆ ಗ್ಯಾರಂಟಿ ಕೊಡ್ತದೆ?
ಜನರಿಗೆ?
ನಿಜವಾಗಿ ಆ ಗ್ಯಾರಂಟಿ ಅವಶ್ಯಕತೆ ಇಲ್ಲ. ಇವತ್ತು ಗ್ಯಾರಂಟಿ ಯಾರಿಗೆ ಸಿಗ್ತದೆ ಅಂದರೆ ಖಾಲಿ ಕಾಂಗ್ರೆಸ್ನವರಿಗೆ, ಆಸ್ತಿ ಇದ್ದವರಿಗೆ ಮಾತ್ರ ಸಿಗ್ತದೆ. ಪಾಪದವರಿಗೆ ನಿಜವಾಗಿ ಅದು ಸಿಗುವುದಿಲ್ಲ. ಸುಮ್ಮನೆ ಯಾರದ್ದು ತೆಗೆದು ಯಾರಿಗೆ ಕೊಡ್ತಾರೆ ಅಂಥದ್ದು ಗ್ಯಾರಂಟಿ ಬೇಡ. ಜನರಿಗೆ ಗ್ಯಾರಂಟಿ ಕೊಡೋದ್ರೆ ಮೆಡಿಕಲ್ ಕೊಡಲಿ, ಮತ್ತು ಮಕ್ಕಳಿಗೆ ಎಜುಕೇಷನ್ ಅದು ಫ್ರೀ ಕೊಡಲಿ. ಇದು ಸುಮ್ಮನೆ ನಾ ಜನರಿಗೆ ಬೆಲ್ಲ ನಕ್ಕಿಸಿ ಅವರು ಬೇಕಾದಷ್ಟು ಹಣ ಮಾಡ್ತಾರೆ. ಜನರಿಗೆ ಎಂತ ಉಂಟು? ಖಾಲಿ ಗ್ಯಾರಂಟಿ ಅಕ್ಕಿ ತಿಂತ ಕೂತ್ಕೊಳ್ಳುವುದ ನೋಡಿ. ಮಾಮೂಲಿ ಕಾರ್ಯಕರ್ತ ಕಾಂಗ್ರೆಸ್ಸಲ್ಲಿ ಅರವತ್ತೈದು ವರ್ಷ ಇವತ್ತು ಕೂಡ ಕಾರ್ಯಕರ್ತ. ಆದರೆ ಬಿ ಜೆ ಪಿ ಹಾಗೆ ಅಲ್ಲ. ಇವತ್ತು ಮಾಮೂಲಿ ಕಾರ್ಯಕರ್ತ ದೊಡ್ಡ ದೊಡ್ಡ ನಳಿನ್ ಕುಮಾರ್ ತಗೊಳ್ಳಿ, ಬ್ರಿಜೇಶ್ ಚೌಟ ತಗೊಳ್ಳಿ, ಕಾರ್ಯಕರ್ತ ಇದ್ದವರು ದೊಡ್ಡ ದೊಡ್ಡ ಲೀಡರ್ ಆಗ್ತಿದ್ದಾರೆ. ನೀವು ಕೇಳಬೇಕಾದ್ರೆ, ನಾವು ಹೇಳ್ಬೇಕಾದ್ರೆ ಮೋದಿ ಇರಬೇಕು. ಇಲ್ಲಾಂದ್ರೆ ನಿಮಗೆ ಚಾನಲ್ನವರಿಗೆ ಕೇಳಲಿಕ್ಕಿಲ್ಲ, ನಾವು ಹೇಳಲಿಕ್ಕೆ ಕೂಡ ಇಲ್ಲ. ಹಾಗೆ ಆಗ್ತದೆ ಪರಿಸ್ಥಿತಿ. ನೀವು ಕೂಡ ನಿಲ್ಲಲಿಕ್ಕಿಲ್ಲ ನಮ್ಮ ಎದುರಲ್ಲಿ, ನಾವು ಕೂಡ ಹೇಳಲಿಕ್ಕಿಲ್ಲ. ಮೋದಿ ಇದ್ದರೆ ಮಾತ್ರ ಇದು ಸಾಧ್ಯ. ನೀವು ಕೂಡ ಕೇಳ್ಬೋದು, ನಾವು ಕೂಡ ಹೇಳ್ಬೋದು. ಇವತ್ತು ಆ ಮೋದಿನ ತುಂಬ ಇನ್ಕಮ್ ತಗೊಂಡು ಅವರದಿಂದ ಅವರಿಗೆ ಬೈತಾರೆ. ಏನು ಮಾಡ್ಲಿಕ್ಕೆ ಆಗ್ತದೆ? ಅದು ಮಾಡ್ಲಿಕ್ಕೆ ಆಗ್ತಿಲ್ಲ. ಅರ್ಥ ಆಯ್ತಾ? ಮಕ್ಕಳು ಎದೆಗೆ ಹೊಡೆದ್ರೆ ತಂದೆ ಏನು ಮಾಡ್ಲಿಕ್ಕೆ ಆಗ್ತದೆ? ಅವರನ್ನು ಹಿಡಿಬೇಕಾಗ್ತದೆ. ಮಕ್ಕಳಲ್ಲ, ತಪ್ಪು ಮಾಡಿದ್ರೆ ಕೂಡ ಅಡ್ಜಸ್ಟ್ ಮಾಡ್ತದೆ. ಅದ ಇವತ್ತು ಮೋದಿ ಇದ್ದ ಕಾರಣ ನಮ್ಮ ದೇಶ ಉಂಟು, ನಾವು ಉಂಟು. ಇಲ್ಲಾಂದ್ರೆ ಏನಿಲ್ಲ ಇಲ್ಲಿ. ಅರ್ಥ ಆಯ್ತಾ? ಮೋದಿ ಮೋದಿ ಬರಲೇಬೇಕು ಇಲ್ಲಿ. ಬ್ರಿಜೇಶ್ ಚೌಟ.
ಬಿ ಜೆ ಪಿಯವರು.
ಯಾಕೆ ಬಿಜೆಪಿಯವರು?
ಹ್ಞೂ ಕಾಂಗ್
ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಗ್ಯಾರಂಟಿ ಕೊಟ್ಟಿದೆ, ಬಿಜೆಪಿನೇ ಯಾಕೆ?
ಗ್ಯಾರಂಟಿ ಈಗ ಓಟ್ ಆಗುವಾಗ ತನಕ ಕೊಡ್ತಾರೆ, ಮತ್ತೆ ಇಲ್ಲ.
ಹಾ,
ಹ್ಞೂ ಓಟು ಇಲ್ಲ ಇಲ್ಲ, ಗ್ಯಾರಂಟಿ ಓಟ್ ಆದ ನಂತರ ಏನು ಗ್ಯಾರಂಟಿ ಇಲ್ಲ, ಅವರ ಹಿಂದೆಯೇ ಹೋಗ್ತದೆ ಅದು.
ಗ್ಯಾರಂಟಿಗೆ ಗ್ಯಾರಂಟಿ ಇಲ್ವಾ? ಇಲ್ಲ. ಹಾ, ಹಾಗಾದ್ರೆ ಸುಮ್ಮನೆ ಅದೊಂದು ಜನರಿಗೆ ಮೋಸ ಮಾಡ್ತಾರೆ ಅಂತ.
ಹ್ಞೂ ಜನರಿಗೆ ಮೋಸ ಮಾಡುವ ವ್ಯಾಪಾರ ಇದು.
ಹಾ, ಹಾಗಾದ್ರೆ ಈಗ ಕೇಂದ್ರದಲ್ಲಿ ಪ್ರಧಾನಿ ಹತ್ತು ವರ್ಷ ಆಯ್ತು ಮೋದಿ, ಈಗ ಬದಲಾವಣೆ ಬೇಕಾ ಮೋದಿ ಅವರು ಮತ್ತೆ?
ಹ್ಞೂ ಅವರೇ ಬರಬೇಕು.
ಹಾ, ಹ್ಯಾಟ್ರಿಕ್ ಹೊಡಿತಾರೆ ಮೋದಿ ಹಾಗಾದ್ರೆ.
ಹೌದೌದು.
ಈಗ Mangaluru ಲ್ಲಿ ಆಗ್ಬೇಕಾಗಿರೋ ಕೆಲಸ ಏನ್ ನಿಮ್ ಪ್ರಕಾರ? ಒಳ್ಳೆ ಕೆಲಸಗಳು ಏನ್ ಮಾಡ್ಬೇಕು?
ನಿನ್ನೆ Mangalore ಇಗೆ ಹೋಗಿದ್ರೆ ಟ್ರಾಫಿಕ್ ಜಾಮ್ ಅಲ್ಲಿ. ಹಾಂ, ಇದು ಪಂಪ್ವೆಲ್ ಸರ್ಕಲಲ್ಲಿ, ಕೊಟ್ಟಾರದಲ್ಲಿ, ಅಲ್ಲಿಂದ ಬರುವಾಗ ಈ ಪಣಂಬೂರು ಬೈಕಂಪಾಡಿಯಲ್ಲಿವರೆಗೆ ಟ್ರಾಫಿಕ್ ಜಾಮ್.
ಹ್ಮ್ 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 ಎಲ್ಲ ಅಭಿವೃದ್ಧಿ ಆಗ್ಬೇಕು,
ಅಭಿವೃದ್ಧಿ ಆಗ್ಬೇಕು.
ಓಕೆ, ಇದು Mangaluru ಇನ ಜನ ಹೇಳ್ತಾ ಇರುವಂತದ್ದು, ಅಭಿವೃದ್ಧಿ ಬೇಕು, ಅದಕ್ಕೆ ಬ್ರಿಜೇಶ್ ಚೌಟ, ನರೇಂದ್ರ ಮೋದಿ ಆಗ್ಬೇಕು ಅಂತ ಒಂದಷ್ಟು ಜನರ ಮನ್ಸಿದ್ರೆ, ಮತ್ತೊಂದಷ್ಟು ಜನ ಇಲ್ಲ ಇಲ್ಲ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದೆ, ಅಭಿವೃದ್ಧಿ ಮಾಡ್ತಾರೆ, ಬದಲಾವಣೆ ಬೇಕು ಅಂತ ಇದ್ದಾರೆ. ಬನ್ನಿ ಮತ್ತೊಂದಷ್ಟು ಜನರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ Mangaluru ಜನ.
ನಾವು p m modi ಅವರಿಗೆ ಸಪೋರ್ಟ್ ಮಾಡುದು. ಅಂದ್ರೆ ಈ ಸರ್ತಿ ಬ್ರಿಜೇಶ್ ಚೌಟ ನಿಲ್ತಿದ್ದಾರಲ್ಲ, ಹಾಗೆ ಅವರು ಅವರ ಗೆಲುವು ಸಾಧ್ಯತೆ ಇದೆ ಅಂತ ಅನ್ಸುತ್ತೆ ನಮ್ಗೆ.
ಕಾಂಗ್ರೆಸ್ ರಾಜ್ಯದಲ್ಲಿ ಮಹಿಳೆಯರಿಗೆ ನಿಮ್ಮಂತ ಗ್ಯಾರಂಟಿಗಳೆಲ್ಲ ಕೊಟ್ಟು ಉಚಿತ ಮಾಡಿದಲ್ಲ, ಶಕ್ತಿ ಕೊಟ್ಟಿದೆ, ಹಾಗೆ ಗೃಹಲಕ್ಷ್ಮಿ ಕೊಟ್ಟಿದೆ.
ಜನ ಆದ್ರೆ ಇಂಡೈರೆಕ್ಟ್ ನಮ್ಗೆ ತುಂಬಾ ಎಫೆಕ್ಟ್ ಆಗ್ತಿದೆ ಇಲ್ಲ, ಅಂದ್ರೆ ಬೇರೆ ಟ್ಯಾಕ್ಸ್ ಎಲ್ಲ ಇನ್ಕ್ರೀಸ್ ಮಾಡ್ತಿದ್ದಾರೆ, ಹಾಗೆಲ್ಲ ಬೇರೆ ಆ ಒಂದು ಕಡೆಯಿಂದ ಇನ್ನೊಂದು ಕಡೆ ಆ ತರ ಬ್ಯಾಲೆನ್ಸ್ ಮಾಡ್ತಿದ್ದಾರೆ.
ಬೇರೆಲ್ಲ ತಗೊಳ್ಳೇಬೇಕಲ್ಲ, ಹೇಗೆ ಕೊಡ್ಬೇಕಂದ್ರೆ. ಹ್ಮ್ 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 ಹ್ಮ್
ಆ, ಬೇರೆ ಕಡೆ ನಮ್ಗೆ ಈಗ ಹೊರೆ ಆಗ್ತಿದೆ ಅಲ್ಲ.
ಹಾ ಹಾ ಹಾಗಾಗಿ
ಆ, ಈಗ ಸಿಲಿಂಡರ್ಗೆ ರೇಟ್ ಜಾಸ್ತಿ ಆಗ್ತಿದೆ, ಪೆಟ್ರೋಲ್ಗೆ ರೇಟ್ ಜಾಸ್ತಿ ಆಗ್ತಿದೆ. ಹಾ ಹಾಗೆ ನಾವು ಆ, ಹೌದು, ನಾವು ಮೋದಿ ಅವ್ರಿಗೆ, p m modi ಅವ್ರಿಗೆ ನಾವು ಸಪೋರ್ಟ್ ಮಾಡುದು.
ಕೇಂದ್ರದಲ್ಲಿ ಮೋದಿ ಬೇಕು ಅಂತ ಹೇಳ್ತೀರಾ ಅಥವಾ
ಹೇಳಲಿಕ್ಕೆ ಆಗಲ್ಲ ಅಲ್ಲ, ಬಿಲ್ಕುಲ್ ಹೇಳಲಿಕ್ಕೆ ಆಗಲ್ಲ.
ಹೇಳಲಿಕ್ಕಾಗಲ್ಲ,
ಈ ಸಲ ತಿರುಗ್ಬೋದು, ತಿರುಗ್ಬೋದು ಈ ಸಲ
ಬೇರೆ ಫೈಟ್ ಇದೆ ಈ ಸರಿ, ತಿರ್ಗ್ಬೋದು ಈ ಸರಿ. ಅಲ್ಲ, ಆದ್ರೆ ಬಿಜೆಪಿ ಇಲ್ಲಿ ಗೆಲ್ತಾ ಇದೆಯಲ್ಲ, ತೊಂಬತ್ತ ಎಂಟರಿಂದ ತೊಂಬತ್ತಾರರಿಂದ ಗೆಲ್ತಾ.
ಪಕ್ಕ. ಗೆಲ್ತಾ ಇದೆ, ಆದರೆ ಚೇಂಜ್ ಮಾಡಿ ನೋಡ್ಬೋದಲ್ಲ.
ಹಾ, ಬದಲಾವಣೆ ಇದ್ರೆ ಒಳ್ಳೇದು ಅಂತ.
ಆ ಬದಲಾವಣೆ ಇದ್ರೆ ಒಳ್ಳೇದಲ್ಲ, ಯಾವಾಗಲೂ ಒಬ್ಬರಿಗೆ ಕೊಡ್ಬೋದು, ಇನ್ನೊಬ್ಬರಿಗೆ ಕೊಟ್ಟು ನೋಡ್ಬೇಕು.
ಹ್ಮ್ ಹ್ಮ್ ಹೌದಲ್ಲ, ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರಾ ಹೇಗೆ?
ನಮ್ಮ ಇದು ಹಾಗೆ ಹೇಳಲಿಕ್ಕಾಗಲ್ಲ, ಆಗ್ಲೂಬಹುದು.
ಹ್ಮ್
ಅಂದ್ರೆ ಕಾಂಗ್ರೆಸ್ ಅಲ್ಲಿ ಅಂತ ಕ್ಯಾಂಡಿಡೇಟ್ ಇಲ್ಲ ಯಾರು.
ಹ್ಮ್
ಈಗ rahul gandhi ಅಂತ, ಅವರು rahul gandhi ಯಾವುದ್ರಲ್ಲಿ ಸಹ ಇಲ್ಲ, ಬರ್ಲಿಕ್ಕೆ ಚಾನ್ಸ್ ಇಲ್ಲ. ಅದು ಮುಖ್ಯಮಂತ್ರಿ ಸಹ ಆಗ್ಲಿಲ್ಲ ಅವರು.
ಹ್ಮ್ ಹೌದು, ಈಗ mallikarjun kharge.
ಇವರಿಗೆ ಅಂದ್ರೆ ಸ್ವಲ್ಪ ಅನುಭವ ಇದ್ದಾಗ ಕಾಣ್ತದೆ ನನ್ನ ಲೆಕ್ಕದಲ್ಲಿ. ಎಲ್ಲರ ಮನಸ್ಸಿಗೆ ನಮ್ಗೆ ಗೊತ್ತಿಲ್ಲಲ್ಲ, ನನ್ನ ಲೆಕ್ಕದಲ್ಲಿ ಅವರೇ ಆದ್ರೆ ಒಳ್ಳೇದಂತ ಕಾಣುತ್ತೆ.
ಹೌದು. ಹೇಗಿದೆ Mangaluru, ಬ್ರಿಜೇಶ್ ಚೌಟ್ರ ಇಲ್ಲ ಅಂದ್ರೆ ಪದ್ಮರಾಜ್ ಪೂಜಾರಿ ಅವರು?
ಹಾ, ಪರವಾಗಿಲ್ಲ, Best candidate ಪದ್ಮನಾಭ ಪೂಜಾರಿ.
ಯಾರು? ಹೌದಾ?
ಹಾ,
ಯಾಕೆ ಬಿಜೆಪಿ ಗೆಲ್ತಾನೆ ಇದಾರಲ್ಲ ಇಲ್ಲಿ ಮೋದಿಗಾಗಿ?
ಬಿಜೆಪಿ ಗೆಲ್ಲಿ ಗೆಲ್ಲಿ, ಅವರು ಗೆಲ್ಬೇಕಲ್ಲ, ಗೆಲ್ಲಿ.
ಕಾಂಗ್ರೆಸ್ ಅವ್ರು ಗೆಲ್ಬೇಕು ಅಂತೀರಾ?
ಕಾಂಗ್ರೆಸ್ಸಿಗೆ ನಮ್ಮ ಓಟು ಸಹ, ಓಟು ಸಹ ಕಾಂಗ್ರೆಸ್ಸಿಗೆ.
ಯಾಕೆ ಯಾಕೆ ನಿಮ್ಗೆ ಏನು ಕಾಂಗ್ರೆಸ್ ಕೊಟ್ಟಿಲ್ಲಲ್ಲ?
ಯಾಕೆ ಅಂದ್ರೆ ನಮ್ಗೆ ಬೇಕು, ಯಾಕೆ ಕೊಡ್ಲಿ, ಅದಕ್ಕೆ ಬೇಕಾಗಿ.
ಎಲ್ಲ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಗ್ಯಾರಂಟಿ. ಹೌದಾ?
ಹ್ಮ್ ಕರೆಂಟ್, ಮನೆಗೆ ಕರೆಂಟ್ ಫ್ರೀ.
ರಾಜ್ಯದಲ್ಲಿ ಅದೇ ರೀ. ಹಾ ಹಾ Mangaluru ಲ್ಲಿ ಬದಲಾವಣೆ ಈ ಸರಿ ಕಾಣ್ಬೋದು.
ಹಾ, ಡೆಫಿನೆಟ್.
ಕೇಂದ್ರದಲ್ಲಿ ಮೋದಿಯಾ ಅಥವಾ ಬೇರೆ?
ಇಲ್ಲ, ಬರುವುದಿಲ್ಲ. rahul gandhi ಬಂದ್ರೆ ಒಳ್ಳೇದು.
ನಮಗೆ ಈಗ ಮೋದಿಯವರು ಎಲ್ಲ ಒಳ್ಳೆ ರ- ದೇಶವನ್ನು ಒಳ್ಳೆ ನಡೆಸ್ತಿದ್ದಾರಲ್ಲ, ಆದ ಕಾರಣ ನಮಗೆ ಯಾವ ಕ್ಯಾಂಡಿಡೇಟ್ ನಿಂತರೂ ಆಗ್ತದೆ.
ಹಾ ಹಾ
ನಮ್ಮಂದ್ರೆ ಬಿ ಜೆ ಪಿಯಲ್ಲಿ ಯಾರು ನಿಂತರೂ ನಾವು ವೋಟ್ ಹಾಕೋದು ಬಿ ಜೆ ಪಿಗೆ.
ಹಾ
ಅಂದರೆ ನಮಗೆ ಮೋದಿಯವರು ಇದು ಕೇಂದ್ರದಲ್ಲಿ ಬೇಕು ಅಂತವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಇನ್ನೂ ಕೂಡ ಒಳ್ಳೆ ಕೆಲಸ ಮಾಡ್ತಾರೆ ಅವರು.
ಕೇಂದ್ರದಲ್ಲಿ ಬೇಕು ಅಲ್ಲ.
Mangaluru ಇಗೆ ಒಳ್ಳೆಯವರೇ ಇದ್ದಾರೆ. ಈಗ ಚೌಟ್ರು ಒಳ್ಳೆಯವರೇ, ಅಂದರೆ ಅವರು ಇದು ಇದರಲ್ಲಿದ್ದವರಲ್ಲ, ಅವ್ರು ಮಿಲಿಟರಿಯಲ್ಲಿದ್ದವರಲ್ಲ, ದೇಶಕ್ಕಾಗಿ ಒಳ್ಳೆ ಅವರು ದೇಶಕ್ಕಾಗಿ ದುಡಿದವರೇ, ಅಂದರೆ ದೇಶವನ್ನು ರಕ್ಷಣೆ ಮಾಡಿದವರು.
ದೇಶಕ್ಕಾದವರು.
ಆದ ಕಾರಣ ನಾವು ದೇಶವನ್ನು ರಕ್ಷಣೆ ಮಾಡುವವರು ನಮ್ಮ ಒಂದು ಇಲ್ಲಿ ಸುರತ್ಕಲ್ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕೊಂಡೋಗೋರು ಅಂತೇಳಿ ನಮ್ಮದೊಂದು ಭಾವನೆ. ಹಾಗೆ ಅದಕ್ಕೋಸ್ಕರ ನಾವು ಅವರನ್ನು ಒಳ್ಳೆಯ ಒಂದು ಅಭ್ಯರ್ಥಿ ಅಂತೇಳಿ ನಾವು ಅವರನ್ನು ಅವರಿಗೆ ಓಟ್ ಹಾಕ್ತೇವೆ.
ಈ ಕಾಂಗ್ರೆಸ್ ಕೂಡ ಅಭಿವೃದ್ಧಿ ಗ್ಯಾರಂಟಿಗಳನ್ನು ಕೊಟ್ಟು ಎಲ್ಲರಿಗೂ ಹಣ ಕೊಡ್ತಾ ಇದೆ.
ಕೊಡ್ತಾ ಇದ್ದಾರೆ ಸರ್, ಆದರೆ ಎಲ್ಲರಿಗೂ ಸಿಕ್ಕುದಿಲ್ಲಲ್ಲ. ಈ ಬಿಟ್ಟಿ ಭಾಗ್ಯ ಅಂತ ಹೇಳಿದ್ರೆ ದನಗಳನ್ನು ಅದು ಒಂದು ಮೂಲೆಯಲ್ಲಿ ಹಾಕಿ ಅವರಿಗೇನು ಬಿಟ್ಟಿ ಭಾಗ್ಯ ಕೊಟ್ಟರೆ ದನಗಳು ದುಡಿಯುವವರು ದುಡಿಯುವುದಿಲ್ಲಲ್ಲ. ಯಾರಿಗೂ ನೋಡಿ, ಈಗ ನಾವು ದುಡಿತಾ ಇದ್ದೇವೆ, ಕಷ್ಟಪಟ್ಟು ದುಡಿತೇವೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ. ನಮಗೆ ದುಡ್ಡು ಸಹ ಧರ್ಮಕ್ಕೆ ಕೊಟ್ಟರೆ ನಾವು ಯಾಕೆ ದುಡಿತೇವೆ ಹೇಳಿ? ದುಡಿದು ದುಡಿಯೋಕ್ಕಿಲ್ಲಲ್ಲ, ಆರಾಮದಲ್ಲಿ ಇರ್ಬೋದಲ್ಲ. ನೋಡಿ, ಮನೆ ಹೆಂಗಸರಿಗೆ ಎರಡು ಸಾವಿರ ಕೊಟ್ಟರೆ ಅದು ಈಗ ನಮ್ಮ ನಾವೆಲ್ಲ ದುಡಿಯೋದು ನಮ್ಮಿಂದ ತೆಗ್ ಕಸಿದು ಕೊಡುವಂಥ ಹಣ ಅಲ್ಲ. ಆದ ಕಾರಣ ನಮಗೆ ಅದು ಬೇಡ. ನಾವು ಬಿಟ್ಟಿ ಭಾಗ್ಯಕ್ಕೆ ಯಾವಾಗಲೂ ಮುಂದೆ ಹೋದವರಲ್ಲ. ಈಗ ಆಟೋ ಚಾಲಕರಾಗಲಿ ಯಾರಾಗಲಿ ಈಗ ಬಿಟ್ಟಿ ಭಾಗ್ಯಕ್ಕೆ ಅಂತೇಳಿ ನಾವು ಹೋಗುದಿಲ್ಲ. ಆದರೆ ನಮಗೆ ಬಿಟ್ಟಿ ಭಾಗ್ಯ ಬೇಡ, ನಮಗೆ ನಮ್ಮ ದೇಶ ಒಳ್ಳೆಯದಿರಬೇಕು, ಮತ್ತು ನಮ್ಮ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ಅಭ್ಯರ್ಥಿ ಬೇಕು. ಯಾಕಂದರೆ ದೇಶವನ್ನು ನಡೆಸುವಂಥ ಒಂದು ನಮ್ಮ ಇಲ್ಲಿ ಜಿಲ್ಲೆ ನಡೆಸುವಂಥ ಒಂದು ಅಭ್ಯರ್ಥಿ ಬೇಕಂತೇಳಿ ನಾವು ಬಿ ಜೆ ಪಿಗೆ ಓಟ್ ಹಾಕ್ತೇವೆ. ಓಟ್ ಹಾಕಲಿಕ್ಕೆ ನಾವು ಈಗ ನಾವು ನಮ್ಮದೊಂದು ನನ್ನ ತೀರ್ಮಾನ ಬಿ ಜೆ ಪಿಗೆ ಓಟ್ ಹಾಕುವಂತೇಳಿ.
ಮೂರು ಸರಿ ಗೆದ್ದಿದ್ರು ಆಗ್ತದೆ, ಯಾರು ಗೆದ್ದಿದ್ರು ನಮ್ಮ ದುಡಿಮೆ ನಾವು ಇದು ಇಲ್ಲ. ಯಾರು ಬಂದರೂ ನಮಗೆ ಒಂದು ಸಹಾಯ ಇಲ್ಲ.
ಹಾ,
ನಾವೊಂದು ದುಡ್ಕೊಂಡು ತಿನ್ನೋ ತಿನ್ನಲೇಬೇಕು, ಹೌದಾ? ಮತ್ತು ನಮಗೆ ಎಂತ ಉಂಟು? ಯಾರು ಬಂದರೆ ನಮಗೇನು ಸಹಾಯ ಉಂಟಾ?
ಯಾರು ಬಂದ್ರೆ
ನಮಗೆ ಒಂದು ಎಲ್ಪ್ ಉಂಟಾ? ಪಾಪದವರಿಗೆ ಸಹಾಯ ಉಂಟಾ? ಹೇಳ್ತಾರೆ ಗೃಹಲಕ್ಷ್ಮಿ ಬರ್ತಾ ಬರ್ತಾ ಇದ್ದವರಿಗೆಲ್ಲ ಬರ್ತಾ ಉಂಟು, ತೊಂದರೆ ಇಲ್ಲ. ಎಲ್ಲರೂ ಹೇಳ್ತಾ ಇದ್ದಾರೆ ಬರ್ತಾ ಇದೆ, ನಮಗೆ ಬರ್ತದೆ.
ಬರ್ತಾ ಇದೆ.
ಕರೆಂಟ್ ಒಂದು ಫ್ರೀ ಮಾಡಿ ಕೊಟ್ಟಿದ್ದಾರೆ, ಕರೆಂಟ್ ಒಂದು ಇದಾಗಿದೆ ನಮಗೆ, ಅದೊಂದು ಯೂಸ್ಫುಲ್ ಆಗಿದೆ. ಇಲ್ಲಾಂದರೆ ತಿಂಗಳಿಗೆ ಎಂಟುನೂರು ಒಂಬೈನೂರು ಸಾವಿರ ಹೀಗೆಲ್ಲ ಹೋಗ್ತಿತ್ತು.
ಓಕೆ, ಹಾಗಾದ್ರೆ ಈ ಬಾರಿ Mangaluru ಲ್ಲಿ ಬದಲಾವಣೆ ಉಂಟಾ? ಹಳೆ ಬಿಜೆಪಿಯ ಕಾಂಗ್ರೆಸ್?
ಏನಪ್ಪ, ನನಗೆ ಕಾಂಗ್ರೆಸ್ ಬಂದರೂ ಬರ್ಬೋದು ಅಂತ ಎನಿಸಿದೆ. ಕೆಲವೊಮ್ಮೆ ಈಗ ಹೇಳಕ್ಕಾಗಲ್ಲಲ್ಲ ಜನರದ್ದು ಎಂತ ಅಂತ.
Mangaluru ಇಗೆ ಬ್ರಜೇಶ್ ಚೌಟರೇ ಬರ್ತಾರೆ.
ಯಾಕೆ?
ಹಾಂ, ಅವರು ಇದರಲ್ಲಿ ಮಿಲಿಟ್ರಿಯಲ್ಲಿ ದುಡಿದವರು, ಅದಲ್ಲದೆ ಸಂಘಟನೆಯಲ್ಲಿ ಸಹ ಒಳ್ಳೆ ಪ್ರಮುಖ ಪಾತ್ರ ವಹಿಸಿದವರು.
ಓ,
ಅದರಿಂದಾಗಿ ಅವರಿಗೇನೆ ಆ ಶಿಸ್ತಿನ ಸಿಪಾಯಿ,
ಶಿಸ್ತಿನ ಸಿಪಾಯಿ ಆಗಿರ್ತಾರೆ ಅಂತ ಬ್ರಿಜೇಶ್
ಅವರನ್ನು ಜನರು ಆಯ್ಕೆ ಖಂಡಿತ ಮಾಡ್ತಾರೆ.
ಮಾಡ್ತಾರೆ.
ಹೌದು
ಈಗ ಮೋದಿಗಾಗಿ ಬ್ರಿಜೇಶ್ ಚೌಟನ ಅಥವಾ
ಹೌದು, ಮೋದಿಗಾಗಿ ಅಂತ ಹೇಳಿ ಅಲ್ಲ, ಮೋದಿ ಇಲ್ಲದಿದ್ರೂ ಸಹ ಅವರು ಇದು ಮಾಡ್ತಾರೆ.
ಹಾ
ಮೋದಿಯ ಬೆಂಬಲ ಬೇಕೇ ಬೇಕು,
ಬ್ರಿಜೇಶ್ ಚೌಟರು ಗೆಲ್ತಾರೆ.
ಗೆಲ್ತಾರೆ ಖಂಡಿತ.
ಯಾಕೆ nalin kumar kateel ಮತ್ತೆ ನಿಲ್ಲಿಸ್ಲಿಲ್ಲ?
ಅದಂತೂ ಕೆಲವು ಅವ್ರದ್ದು ಕೆಲಸದಲ್ಲಿ ಎಲ್ಲ ಸ್ವಲ್ಪ ಹಿಂದೆ ಹಿಂದುಳಿದಾರೆ ಅಂತ ಹೇಳ್ತಾರೆ. ಫ್ಲೈಓವರ್ ಎಲ್ಲ ಒಂದು ಹತ್ತು ಹದಿನೈದು ವರ್ಷ ತಗೊಂಡ್ರು ಅಂತೇಳಿ, ಆ ಕಾರಣಕ್ಕಾಗಿ ಬೇಕಾಗಿ ಅವರನ್ನು ಪಾರ್ಟಿ ಇದು ಮಾಡಲಿಲ್ಲ.
ಹ್ಮ್
ಮತ್ತು ಒಬ್ಬನಿಗೆ ತುಂಬ ಸಲ ಅವಕಾಶ ಕೊಡಬಾರ್ದಲ್ಲ, ಅದಕ್ಕೆ ಬೇಕಾಗಿ ಅವರಿಗೆ ಕೊಡಲಿಲ್ಲ.
ಬ್ಯಾಟ್ರಿ ಕೊಡ್ದು.
Brij Brijesh Chowta able candidate.
ಹಾ
ಎಕ್ಸ್ ಆವಿ ರಾಜಣ್ಣ ಎಕ್ಸ್ ಆರ್ಮಿ,
ಹೌದು,
ಅವರಿಗೆ ದೇಶ ಸೇವೆ ಮಾಡಿ ಗೊತ್ತುಂಟು. ಅವರಿಗೆ ಆ ರೀತಿ ಟ್ರೈನ್ ಆಗಿದ್ದಾರೆ ಅವರು, ಮೆಂಟಾಲಿಟಿ ಆ ರೀತಿ ಅವರದ್ದು ಪ್ರಿಪೇರ್ ಆಗಿದೆ. ಆಗಿರುವಾಗ ಅವರೇ ಸೂಕ್ತ ಅಂತ ಹೇಳ್ತೇವೆ. ಕಾಂಗ್ರೆಸ್ನಲ್ಲಿ ಇಂಪ್ರೂವ್ಮೆಂಟ್ ಏನಿಲ್ಲಲ್ಲ,
ಓನ್ಲಿ ಗ್ಯಾರಂಟಿ
ಎಲ್ಲ ಗ್ಯಾರಂಟಿ ಮಾತ್ರ ಸ್ಟ್ಯಾಗ್ನೇಟ್ ಆಗಿದೆ, ಎಲ್ಲ ಪ್ರಾಜೆಕ್ಟ್ಸ್ ಸ್ಟ್ಯಾಗ್ನೇಟ್ ಆಗಿದೆ. ಇಲ್ಲೇ ನೋಡಿ ಮಾರ್ಕೆಟ್
ನಿಂತೋಗಿದೆ ಅಭಿವೃದ್ಧಿ ಕೆಲಸ.
ನಿಂತು ಹತ್ತು ವರ್ಷದಿಂದ ಮಾರ್ಕೆಟ್ ಕೆಲಸ ನಿಂತು ಹೋಗಿದೆ. ಸಿಕ್ಸ್ಟಿ ಟೂ ಕ್ರೋರ್ಸು ಇನ್ವೆಸ್ಟ್ಮೆಂಟ್ ಮಾಡಿ ಇಷ್ಟರವರೆಗೆ ಹತ್ತು ವರ್ಷದಿಂದ ಅದು ಡೆಡ್ ಆಗಿದೆ. ಇಂಪ್ರೂವ್ಮೆಂಟ್ ಏನಿಲ್ಲಲ್ಲ.
ಕೇಂದ್ರಕ್ಕೆ ಮೋದಿ,
ಕೇಂದ್ರಕ್ಕೆ ಮೋದಿ ಸೂಕ್ತ.
ಹಾ, ಬೇರೆ ಅವಕ ಬೇರೆ ಆಯ್ಕೆ ಬೇಡವಾ?
ಬೇರೆ ಆಯ್ಕೆ ಅಂದರೆ ಒಪೋಸಿಷನ್ ಪಾರ್ಟಿ ಸ್ಟ್ರಾಂಗ್ ಬೇಕು, ಆದರೂ ಅವರ ಎಬಿಲಿಟಿ ಕೂಡ ಬೇಕು ಅವರ ಹತ್ರ.
ಖರ್ಗೆ, rahul gandhi.
ಬಿ ಜೆ ಪಿ ಅಂತೆಲ್ಲ ಕಾಂಗ್ರೆಸ್ ಇತ್ತಲೇ ಬರ್ತ ಯಾವುದು ನಮಗೆ ಈ ನಮ್ಮ ಇದರಲ್ಲಿ ಎಲ್ಲ ಮಾಡ್ತಾರೆ ಅದು ನೋಡುದು ಅಷ್ಟೇ.
ಈಗಿದ್ದವರು ಒಳ್ಳೆ ಮಾಡಿದಾರ?
ಮಾಡಿದ್ದಾರೆ, ಇಲ್ಲ ಅಂತಿಲ್ಲ.
ಹಾ
ಬಿ ಜೆ ಪಿಯವರೆಲ್ಲ ಮಾಡಿದ್ದಾರೆ, ಕಾಂಗ್ರೆಸ್ ಪಾರ್ಟಿ ಮಾಡಿದ್ದಾರೆ, ಇವತ್ತು ಬಿ ಜೆ ಪಿ ಮಾಡಿದ್ದಾರೆ, ಇಲ್ಲ ಅಂತ ಏನಿಲ್ಲ, ಮಾಡಿದ್ದಾರೆ.
ಹಾ ಬಿಜೆಪಿ ಒಳ್ಳೇದ್ ಮಾಡಿದಿದ್ರೆ ಮತ್ತೆ ನಳಿನ್ ಕುಮಾರ್ ಕಟೀಲಿಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಬಿಜೆಪಿಯಿಂದ?
ಯಾರು ಬಾ ನಮ್ಮ ಇದು ಸುತ್ತಲ ಕ್ಷೇತ್ರದಲ್ಲಿ ಒಳ್ಳೇದು ಮಾಡಿದ್ದಾರೆ, ಇಲ್ಲ ಅಂತ ಏನೂ ಇಲ್ಲ.
ಹಾ ಹಾ
ನಮ್ಮ ಹಕ್ಕುಪತ್ರ ನಮ್ಮ ನಲವತ್ತು ವರ್ಷದಿಂದ ನಮ್ಮ ಮನೆಯವರಿಗೆ ಹಕ್ಕುಪತ್ರ ಯಾರು ಕಾಂಗ್ರೆಸ್ ಮಾಡಿಕೊಡ್ಲಿಲ್ಲ, ನಮ್ಮದು ಭರತ್ಲಾಲ್ ಅವ್ರು ಮಾಡಿ ಕೊಟ್ಟಿದ್ದಾರೆ.
ಬಂಟ್ವಾಳ. ಹ್ಮ್ ಹ್ಮ್ ರಾಜೇಶ್ ನಾಯಕ್.
ಹಕ್ಕು ಹಾಂ ರಾಜಸ್ಥಾನ ಈ ವರ್ಷದಲ್ಲಿ ಎಲ್ಲರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಅದು ಎಲ್ಲ ಮಾಡಿದ್ದಾರೆ. ನಮ್ಮ ರಸ್ತೆ ಕಾಂಕ್ರೀಟ್ ಮಾಡಿ ಡಾಮರ್ ಮಾಡಿ ಕೊಟ್ಟಿದ್ದಾರೆ, ಮಾಡಿ ಕೊಡಿ ಇಲ್ಲ ಅಂತ ಏನಿಲ್ಲ, ಮಾಡಿದ್ದಾರೆ.
ಹ್ಮ್
ಅದು ಯಾರು ಬಂದರೂ ಕೂಡ ಒಂದೇ.
ಹಾ
ಈಗ ಇದು ಬಿಲ್ಡಿಂಗ್ ಇಷ್ಟು ವರ್ಷ ಆಗಿದೆ, ಯಾರು ಮಾಡ್ತಾರೆ? ಯಾರು ಮಾಡಲ್ಲ.
ಕೆಲಸ ಮಾಡೋರು ಯಾರು?
ಅವರವರು ಇದು ಮಾತ್ರ ಅವ್ರು ಮಾಡೋದು.
ಹಾ
ಅವರಿಗೆ ನನಗೆ ಬೇಕಾದ ನಾನು ಮಾಡಿಕೊಂಡು ಇಡುದು ಅಷ್ಟೇ.
ಹಾ
ಮತ್ತೆ ನಮಗೆ ಇದು ಉದ್ಧಾರ ಆಗ್ಬೇಕಂತ ಯಾರು ಮಾಡಲ್ಲ, ಯಾರು ಮಾಡಲ್ಲ.
ಮಾಡ್ತಾ ಇಲ್ಲ.
ಮಾಡುವಾಗ ಇಷ್ಟು ಇಷ್ಟು ಆಗುದಿಲ್ವ ಇದು? ಅದು ಪಾಳು ಬೀಳ್ತದೆ.
ಯಾಕೆ?
ಎಷ್ಟು ಅದು ಒಂದು ಎರಡು ಮೂರು ಕೋಟಿದ್ದಲ್ಲ, ಎಷ್ಟು ಕೋಟಿ ಅದು.
ಅರವತ್ತು ಕೋಟಿಗಿಂತ ಹೆಚ್ಚು.
ಆ ಮತ್ತೆ ಅದನ್ನು ಈಗ ಡೆವಲಪ್ ಮಾಡ್ಬೇಕಲ್ಲ, ಯಾರು ಮಾಡ್ತಾರೆ? ಯಾರು ಮಾಡಲ್ಲ. ಎಲ್ಲರೂ ನಂದು ಜಾಬ್ ತುಂಬಿಸಿದೆ ಇಡುದು ಸುಮ್ಮನೆ ಕೂತ್ಕೊಳ್ಳಿ, ಅದು ಅಲ್ಲೇ ಇರಲಿ.
ಬಟ್ ಓಟ್ ಒಂದು ಓಟ್ ಹಾಕ್ಬೇಕು ಸರಿಯಾದ ವ್ಯಕ್ತಿಗೆ ಅಂತ ಬಂದಾಗ ಯಾರಿಗೆ ಹಾಕ್ತೀರಾ?
ಅಲ್ಲಿ ನಾನು ಹೇಳಿದಲ್ಲ, ಆಗ ಯಾರು ಬಂದ್ರು ಒಂದೇ ಮಾಡೋದು ಅವರು. ಒಳ್ಳೆದಲ್ಲಿ ಯಾರಿಗೆ ಮಾಡಲ್ಲ. ಇಷ್ಟು ಕೊಟ್ಟು ಇಷ್ಟು ಒಳಗಾಗ್ತಾರೆ. ಮೋದಿ ಬಂದ್ರು ಒಂದೇ, ಬೇರೆಯವರು ಬಂದ್ರು ಒಂದೇ, rahul gandhi ಬಂದ್ರು ಒಂದೇ, ಎಲ್ಲ ಒಂದೇ.
ಹೊಡೆದಾಡಿ
ಬಿ ಜೆ ಪಿ ನಮ್ಮದು.
ಬಿಜೆಪಿ. ಈಗ ಇದ್ದಿದ್ದು ಬಿಜೆಪಿ ಮೂರು ವರ್ಷ ನಿಮ್ಮ ಜೀವನ ಸುಧಾರಣೆ ಆಯ್ತಾ?
ಇನ್ನು ಸಹ ಇನ್ನು ಮುಂದೆ ಸಹ ಬಿ ಜೆ ಪಿ.
ಯಾಕೆ
ಅಂದರೆ ಮೋದಿದು ಅಲೆ ಜಾಸ್ತಿ ಉಂಟು.
ಮೋದಿನೇ ಮತ್ತೆ ಬರ್ಬೇಕು? ಯಾಕೆ ಮೋದಿ ಬೇಕು?
ಅಂದರೆ ಅವರು ಡೆವಲಪ್ ಮಾ ಜಾಸ್ತಿ ಮಾಡ್ತಾರೆ.
ಅಭಿವೃದ್ಧಿ ಆಗುತ್ತೆ.
ಹಾಂ, ಅಭಿವೃದ್ಧಿ ಜಾಸ್ತಿ ಆಗ್ತದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲ್ಸಿದಾರಲ್ಲ ಜನ.
ರಾಜ್ಯದಲ್ಲಿ ಆದರೆ ಸಹ ನಮ್ಮದು ಸೆಂಟ್ರಲಲ್ಲಿ B J P B J P ಬರಲೇಬೇಕು.
ಏಪಲ ಬಂಗನೆ ಅಂದ್ರೆ ಯಾವಾಗ್ಲೂ ಕಷ್ಟನೇ ಅಂತ ತುಳುವಿನಲ್ಲಿ ಹೇಳೋ ಪ್ರಕಾರ ಈ kudla ಜನ, Mangaluru ಇನ ಜನ ಕಷ್ಟನ ಕೂಡ ಇಷ್ಟಪಡುವಂತವ್ರು. ಇವತ್ತು Mangaluru ಇನಲ್ಲಿ ಮತದಾರನ ಮನದಾಳವನ್ನು ನೋಡಿದಾಗ ಒಂದಷ್ಟು ಜನ ನಮ್ಗೆ ಮೋದಿ ಬೇಕು, ಆ ಕಾರಣಕ್ಕೆ ಬ್ರಿಜೇಶ್ ಚೌಟ ಅಂತಾರೆ. ಮತ್ತೊಂದಷ್ಟು ಜನ ಬ್ರಿಜೇಶ್ ಚೌಟ ದೇಶಕ್ಕಾದವರು, ಅದಕ್ಕೋಸ್ಕರ ಅವ್ರು ನಮ್ಮ Mangaluru ಇನ ಕಾಯ್ತಾರೆ ಅಂತಾರೆ. ಮತ್ತೊಂದಷ್ಟು ಜನ ಕಾಂಗ್ರೆಸ್ ಸರ್ಕಾರ ಒಳ್ಳೇದ್ ಮಾಡ್ತಾ ಇದೆ, ನಮಗೆ ಕಾಂಗ್ರೆಸ್ ಸರ್ಕಾರದ ಪದ್ಮ ಏನು ಪದ್ಮರಾಜ್ ಪೂಜಾರಿ ಬರ್ಬೇಕು ಅಂತಾರೆ. ಮತ್ತೆ ಇನ್ನೊಂದು ವರ್ಗ ಇದೆ, ಇವ್ರು ಯಾರು ಬೇಡಪ್ಪ ನಮಗೆ, ಎಲ್ರೂ ದುಡ್ಡು ಹೊಡೆಯೋರೆ, ದುಡ್ಡು ನುಂಗೋರೆ, ಯಾರು ಬೇಡ ಅಂತ ಹೇಳೋರು ಕೂಡ ಇದ್ದಾರೆ. ಗೊತ್ತಿಲ್ಲ, ಇದು Mangaluru ಇನ ಮತದಾರನ ಮನದಾಳ. ಫೈಟ್ ಅಂತೂ ಇದ್ದೇ ಇದೆ ಅಂತ ಅನ್ನಿಸ್ತಾ ಇದೆ. ಇದು Mangaluru ಇನಿಂದ ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, Oneindia Kannada ಕ್ಕಾಗಿ.